ಮೂಡುಬಿದಿರೆ ಕ್ಷೇತ್ರದ ಎರಡು ಬಾರಿಯ ಶಾಸಕರಾದ ಉಮಾನಾಥ್ ಕೋಟ್ಯಾನ್ರವರ ಕೊಡುಗೆ ಮತ್ತೆ ಅವರು ತಂದಿರುವಂತಹ ಅನುದಾನವೂ ಸಹ ಮೆಚ್ಚುವಂಥದ್ದು. ಎರಡು ಬಾರಿ ಉಮಾನಾಥ್ ಕೋಟ್ಯಾನ್ರವರು ಮುಲ್ಕಿ ಮೂಡುಬಿದಿರೆ ಕ್ಷೇತ್ರವನ್ನು ಪ್ರತಿನಿಧಿಸಬೇಕಾದ್ರೆ ಆ ಕ್ಷೇತ್ರದ ಸರ್ವ ಜನಾಂಗದ ಸಹಾಯ, ಸರ್ವ ಜನಾಂಗದೊಟ್ಟಿಗೆ ಒಳ್ಳೆಯ ರೀತಿಯಿಂದ ಬೆರೆತು ಎಲ್ಲರೂ ಎಲ್ಲರೊಂದಿಗೆ ಸೌಹಾರ್ದವಾಗಿ ವರ್ತಿಸಿದ ಪರಿಣಾಮವಾಗಿ ಎರಡನೇ ಬಾರಿಯೂ ಸಹ ಅವರು ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಕಂಬಳ ಅಂತ ಹೇಳಿದರೆ ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಪ್ರಖ್ಯಾತ ಕ್ರೀಡೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಈ ಕಂಬಳದಲ್ಲಿಯೂ ಸಹ ಉಮಾನಾಥ್ ಕೋಟ್ಯಾನ್ರವರಿಗೆ ಅವರದೇ ಒಂದು ಕೊಡುಗೆ ಇದೆ. ಅವರ ಸ್ವಕ್ಷೇತ್ರ ಮೂಡುಬಿದಿರೆಯಲ್ಲಿ ಕೋಟಿ ಚೆನ್ನಯ್ಯ ಕಂಬಳವನ್ನು ಬಹಳ ಅಭೂತಪೂರ್ವವಾಗಿ ಅವರು ನಿರ್ವಹಿಸಿದ ಕಾರಣ ಆ ಒಂದು ಕ್ರೀಡೆಗೆ ಬಹಳಷ್ಟು ಪ್ರೋತ್ಸಾಹವನ್ನು ಪಡೆಯುವಲ್ಲಿ ಅವರು ಯಶಸ್ವಿಯಾದರು. ಇಂತಹ ಉಮಾನಾಥ್ ಕೋಟ್ಯಾನ್ರೊಬ್ಬರು ಬರೀ ಶಾಸಕರು ಮಾತ್ರ ಅಲ್ಲ, ಅವರು ತುಳು ಅಕಾಡೆಮಿಯ ಅಧ್ಯಕ್ಷರಾಗಿ ನಾಟಕ ರಂಗದಲ್ಲಿ, ಸಿನಿಮಾ ರಂಗದಲ್ಲಿ, ಕ್ರೀಡೆಯಲ್ಲಿ ಎಲ್ಲದರಲ್ಲಿ ತನ್ನ ಪಾಲನ್ನು ಅವರು ಪಡೆದವ ಒಬ್ಬ ಶಾಸಕ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅದಕ್ಕಿಂತಲೂ ಮುಖ್ಯವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ, ಇದು ಹೇಳಲೇಬೇಕಾದ ವಿಷಯ ಯಾಕೆ ಅಂತ ಹೇಳಿದರೆ, ದಕ್ಷಿಣ ಕನ್ನಡ ಜಿಲ್ಲೆಯ ಒಬ್ಬನೇ ಒಬ್ಬ ಬಿಲ್ಲವ ಶಾಸಕ ಅಂತ ಹೇಳಿದರೆ ಅದು ಉಮಾನಾಥ್ ಕೋಟ್ಯಾನ್ರು. ಸರ್ವ ಸಮಾಜವನ್ನು ಹತ್ತಿರ ತಕೊಂಡು ಸರ್ವ ಸಮಾಜದ ಶಕ್ತಿಯೊಂದಿಗೆ ಅವರು ಒಳ್ಳೆಯ ನಿರ್ವಹಣೆಯನ್ನು ಈವನ್ ನಮ್ಮ ಕರ್ನಾಟಕದ ಸದನದಲ್ಲೂ ಅವರು ಪ್ರಶ್ನೆಗಳ ಮುಖಾಂತರ, ಅವರು ತಂದಿರುವ ಅನುದಾನದ ಮುಖಾಂತರ ಕ್ಷೇತ್ರದ ಅಭಿವೃದ್ಧಿಗೆ ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ. ಸರ್ಕಾರಗಳು ಬದಲಾಗ್ತದೆ, ರಾಜಕೀಯ ಸ್ಥಿತಿಗಳು ಬದಲಾಗ್ತದೆ, ಆದರೆ ಒಂದು ಕ್ಷೇತ್ರದಲ್ಲಿ ಶಾಸಕನಿಗೆ ಅವನದೇ ಆದ ಗೌರವ, ಪ್ರೋಟೋಕಾಲ್ಗಳು ಇದೆ. ಇವತ್ತು ಈ ಪಿಲಿಕುಳದಲ್ಲಿ ಇವತ್ತು ಹತ್ತು ವರ್ಷದ ನಂತರ ಕಂಬಳದ ಕ್ರೀಡೆಯನ್ನು ಮಾಡಬೇಕು ಅಂತ ಹೇಳಿ ನಮ್ಮ ಜಿಲ್ಲಾಧಿಕಾರಿಯವರು ನೇತೃತ್ವದಲ್ಲಿ ಒಂದು ಸಮಿತಿ ಆಗ್ತದೆ. ಈ ಸಮಿತಿಯನ್ನು ಮಾಡಬೇಕಾದ್ರೆ ಕೊನೆಯ ಗಳಿಗೆವರೆಗೆ ಈ ಒಂದು ಲೋಕಲ್ ಶಾಸಕನಿಗೆ ಅದರ ವಿಷಯ ಗೊತ್ತಿರುವುದಿಲ್ಲ. ಅವರಿಗೆ ಗೊತ್ತಿಲ್ಲದೇನೆ ಅಲ್ಲಿ ಸಮಿತಿಯ ನಿರ್ಮಾಣ ಆಗ್ತದೆ.
ತದನಂತರ ಒಂದು ಲಾಸ್ಟ್ ಮಿನಿಟ್ ಅಂತ ಹೇಳಿದ ಹಾಗೆ ಒಂದು ಇನ್ಫಾರ್ಮೇಷನ್ ಅವರಿಗೆ ಬರ್ತದೆ. ನಮ್ಮ ದಕ್ಷಿಣ ಕನ್ನಡದ ಡಿ ಸಿ ಅವರು ಅವರಿಗೆ ದೂರವಾಣಿಯ ಮುಖಾಂತರ ಕಾಲ್ ಮಾಡುವ ಮುಖಾಂತರ ಅವರಿಗೆ ವಿಷಯವನ್ನು ತಿಳಿಸ್ತಾರೆ. ತದನಂತರ ನಾಲ್ಕನೇ ತಾರೀಕಿಗೆ ಸೆಪ್ಟೆಂಬರ್ ಅದೇನು ಆ ಕರೆ ಅಂತ ಇದೆ ಅಲ್ಲಿ, ಅದರ ಒಂದು ಪೂಜೆಯನ್ನು ನೆರವೇರಿಸ್ತಾರೆ. ಅದಕ್ಕೂ ಸಹ ಅವರನ್ನು ಬಹಳ ಗೌಪ್ಯವಾಗಿ ಇಟ್ಕೊಂಡು ಆ ಕೆಲಸವನ್ನು ಮಾಡ್ತಾರೆ. ಹಾಗಾದರೆ ಒಬ್ಬ ಶಾಸಕನಿಗೆ ಅವರ ಪ್ರೋಟೋಕಾಲ್ ಪ್ರಕಾರ ಅವರಿಗೆ ಏನು ಮಾನ್ಯತೆ ಅವರದ್ದು ಇದೆ, ಅದನ್ನು ಬದಿಗಿತ್ತಿ ಈ ರೀತಿಯ ಒಂದು ವರ್ತನೆಯನ್ನು ಜಿಲ್ಲಾಧಿಕಾರಿ ಅಥವಾ ಜಿಲ್ಲಾಡಳಿತ ಮತ್ತು ಕರ್ನಾಟಕದ ಸರ್ಕಾರ ಇವತ್ತು ಈ ರೀತಿಯ ವಿಷಯವನ್ನು ತಗೊಳ್ಬೇಕಾದ್ರೆ ಖಂಡಿತವಾಗಿ ಶಾಸಕರನ್ನು ಅವಗಣನೆ ಮಾಡಿದರೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಹಾಗಾದರೆ ಇಷ್ಟು ಒಂದು ಬಲಿಷ್ಠ ಸಮಾಜದಲ್ಲಿ ಆ ರೆಪ್ರೆಸೆಂಟ್ ಮಾಡುವಂತಹ ಉಮಾನಾಥ್ ಕೋಟ್ಯಾನ್ರಿಗೆ ಈ ರೀತಿಯ ಅವಮಾನ ಆಗಬೇಕಾದ್ರೆ ಕಾರಣ ಏನು ಎಂಬ ಪ್ರಶ್ನೆ ಸ್ವಾಭಾವಿಕವಾಗಿ ಉದ್ಭವ ಆಗ್ತದೆ. ಇವತ್ತು ಕರ್ನಾಟಕ ಸರ್ಕಾರ ಅನುದಾನದ ಕೊರತೆಗಳಿಂದ ಡೆವಲಪ್ಮೆಂಟ್ಗಳ ಬಗ್ಗೆ ಏನೋ ಒಂದು ಚರ್ಚೆ ಮಾಡದೆ, ಏನೋ ಒಂದು ನಿರ್ವಹಣೆ ಮಾಡದೆ, ಇವತ್ತು ದಕ್ಷಿಣ ಕನ್ನಡದ ಉಸ್ತುವಾರಿ ಸಚಿವರಾದ ಮಾನ್ಯ ದಿನೇಶ್ ಗುಂಡೂರಾವ್ರವರು ಪದೇ ಪದೇ ಮಂಗಳೂರಿಗೆ ಬರ್ತಾರೆ. ಸ್ವಾಭಾವಿಕ, ಅವರು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್. ಆದರೆ ಸೌಜ ಸೌಜನ್ಯಕ್ಕಾದರೂ ಅವರು ತನ್ನ ಕ್ಷೇತ್ರದಲ್ಲಿ ಕುಂದುಕೊರತೆಗಳಾಗುವಾಗ ಅದನ್ನು ಸರಿಪಡಿಸಿಕೊಂಡು ಹೋಗುವ ಜವಾಬ್ದಾರಿ ಅವರ ಮೇಲೆ ಇದೆ. ಖಂಡಿತವಾಗಿ ಹೇಳಬೇಕಾದ್ರೆ ಇವತ್ತು ಜಿಲ್ಲಾಧಿಕಾರಿಯವರ ಹಸ್ತಕ್ಷೇಪ ಅಥವಾ ಜಿಲ್ಲಾಧಿಕಾರಿಯವರು ಇದನ್ನು ಮಾಡಿದರೆ ಅಂತ ಹೇಳಿದರೆ ತಪ್ಪಾದೀತು. ಇದರ ಹಿಂದೆ ಷಡ್ಯಂತ್ರ ರಚಿಸುವವರು ಯಾರು, ಇದಕ್ಕೆ ಸರ್ಕಾರದ ಕುಮ್ಮಕ್ಕು ಏನಿದೆ, ಇದೆಲ್ಲ ಸ್ವಾಭಾವಿಕವಾಗಿ ಉತ್ಪತ್ತಿಯಾಗುವಂತಹ ಪ್ರಶ್ನೆಗಳು. ಹಾಗಿರಬೇಕಾದ್ರೆ ಸನ್ಮಾನ್ಯ ಉಮಾನಾಥ್ ಕೋಟ್ಯಾನ್ರವರಿಗೆ ಈ ರೀತಿಯ ಒಂದು ಅಗೌರವ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಿಗಬೇಕಾದ್ರೆ ಖಂಡಿತವಾಗಿ ಬಿಲ್ಲವ ಸಮಾಜ ಇವತ್ತು ಎಚ್ಚೆತ್ತುಕೊಂಡಿದೆ. ಇವತ್ತು ನಮ್ಮ ಎಲ್ಲ ಸಮಾಜದ ಎಲ್ಲ ವರ್ಗದ ಜನರು ಇವತ್ತು ಮಾತನಾಡುವ ಸ್ಥಿತಿಯಲ್ಲಿದ್ದಾರೆ, ಯಾವ ರೀತಿ ಯಾಕೆ ಈ ರೀತಿ ಆಗ್ತಾ ಇದೆ ಅಂತ. ಇದನ್ನು ಖಂಡಿತವಾಗಿ ನಾವು ಪ್ರಶ್ನೆ ಮಾಡ್ತಾ ಇದ್ದೇವೆ. ಇದು ಮುಂದಿನ ದಿವಸ ಇದಕ್ಕೆ ಇತ್ಯರ್ಥವನ್ನು ಪರಿಹಾರವನ್ನು ಮಾಡದಿದ್ದರೆ ಪ್ರಬಲವಾಗಿ ಒಂದು ನಮ್ಮ ನಮ್ಮ ನಿಲುವು ಏನಂತ ನಾವು ಸ್ಪಷ್ಟಪಡಿಸಬೇಕಾದ ಅನಿವಾರ್ಯತೆ ಖಂಡಿತ ಇದೆ. ಇದು ಬಿಲ್ಲವ ಸಮಾಜ ಅಂತ ಹೇಳಿದರೆ ಅವಿಭಾಜಿತ ದಕ್ಷಿಣ ಕನ್ನಡದಲ್ಲಿರುವಂತಹ ಒಂದು ಪ್ರಬಲ ಸಮಾಜ. ಈ ಸಮಾಜ ಎಲ್ಲರೊಂದಿಗೆ ಬಹಳ ಉತ್ತಮ ರೀತಿಯ ಉತ್ತಮ ಬಾಂಧವ್ಯದಲ್ಲಿ ನಡೆದುಕೊಳ್ಳುವ ಸಮಾಜ. ಹಾಗಿರಬೇಕಾದ್ರೆ ಒಬ್ಬ ಶಾಸಕನನ್ನು ಈ ರೀತಿಯ ವರ್ತನೆಯಿಂದ ಅವರನ್ನು ದೂರ ಇಡುವಂಥದ್ದು ಸಹ ಖಂಡನೀಯ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ಬಂಧುಗಳೇ.
ಹಾಗಿರಬೇಕಾದ್ರೆ ಇದನ್ನು ಸರಿಪಡಿಸಿಕೊಂಡು ಹೋಗುವ ಜವಾಬ್ದಾರಿ ನಮ್ಮ ಮಾನ್ಯ ಸ್ಪೀಕರ್ ಅವರಿಗಿದೆ. ಹಕ್ಕುಚ್ಯುತಿಯ ನೋಟಿಸನ್ನು ಈಗಾಗಲೇ ಉಮಾನಾಥ್ ಕೋಟ್ಯಾನ್ರವರು ಯು ಟಿ ಖಾದರ್ ಅವರಿಗೆ ಸಭಾಧ್ಯಕ್ಷರಿಗೆ ಕೊಟ್ಟಿದ್ದಾರೆ. ಅದಕ್ಕೆ ಸೂಕ್ತವಾದ ಉತ್ತರವನ್ನು ಅವರು ನಿರೀಕ್ಷೆ ಮಾಡ್ತಾ ಇದ್ದಾರೆ. ಆ ನಿರೀಕ್ಷೆಯ ತಕ್ಕಂತೆ ಯು ಟಿ ಖಾದರ್ ಅವರು ಇದಕ್ಕೆ ಒಂದು ಒಳ್ಳೆಯ ವಾತಾವರಣವನ್ನು ಕಲ್ಪಿಸುವಂತಹ ಒಂದು ಕಾನ್ಫಿಡೆನ್ಸ್ ನಮಗೂ ಇದೆ. ಯಾಕಂತ ಹೇಳಿದರೆ ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ರಾಜಕೀಯ ಸ್ಥಿತಿಯೇ ಸ್ಥಿತಿಗತಿಗಳೇ ಬೇರೆ. ಅದು ಕರ್ನಾಟಕದ ಇತರ ಕಡೆಗಳಲ್ಲಿ ನಡೆಯುವಂತಹ ರಾಜಕೀಯದ ಆ ಏನು ದುಷ್ಟಾಚಾರಗಳಿದೆ ಅದು ಖಂಡಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಲ್ಲ. ಇಲ್ಲಿ ಎಲ್ಲರೂ ಬಹಳ ಸ್ನೇಹಮ ಸ್ನೇಹಮಯಿಯಾಗಿ ಎಲ್ಲ ಸಮಾಜದವರು ಒಟ್ಟಿಗೆ ರಾಜಕೀಯ ಆ ಒಂದು ರಂಗದಲ್ಲಿ ವಿಭಿನ್ನತೆ ಇದ್ದರೂ ಕೂಡ ಅದು ಮರುಕ್ಷಣವೇ ನಾವು ಬಹಳ ಉತ್ತಮ ರೀತಿಯಿಂದ ನಡ್ಕೊಳ್ಳುವಂತಹ ಒಂದು ಔದಾರ್ಯತೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದೆ. ಆದ್ದರಿಂದ ಈ ಒಂದು ವಾತಾವರಣವನ್ನು ಕಲುಷಿತ ಮಾಡದೆ ಉಮಾನಾಥ್ ಕೋಟ್ಯಾನ್ರಿಗೆ ಏನೋ ಆ ಅಲ್ಲಿ ಒಂದು ಅಗೌರವ ಆಗಿದೆ ಅದನ್ನು ಪ್ರಶ್ನಿಸುವಂತಹ ಸಮುದಾಯ ನಮ್ಮ ಹತ್ರ ಇದೆ. ಮತ್ತು ನಮ್ಮ ಸಮುದಾಯದೊಂದಿಗೆ ಈ ಜಿಲ್ಲೆಯ ಎಲ್ಲ ಸಮುದಾಯಗಳು, ಎಲ್ಲ ಇತರ ಸಮಾಜಗಳು ಸಹ ನಮ್ಮೊಂದಿಗೆ ಇದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತು ಕರ್ನಾಟಕದಲ್ಲಿ ನಾವು ನೋಡಬೇಕಾದ್ರೆ ಇವತ್ತು ಹತ್ತು ಹಲವಾರು ವಿಚಿತ್ರ ವಿದ್ಯಮಾನಗಳು ಇವತ್ತು ನಮ್ಮ ಎದುರಿವೆ. ಅದು ರಾಜಕೀಯ, ಅದು ಬೇಡ, ಅದು ಬೇಡ ಇಲ್ಲಿ ಮಾತಾಡೋದು. ಆದರೆ ಈ ರೀತಿ ಒಬ್ಬ ಶಾಸಕನಿಗೆ, ಯಾಕಂತ ಹೇಳಿದರೆ ನಾನು ಹೇಳುವಂಥ ಒಂದೇ ಒಂದು ವಿಷಯ ಏನಂತ ಹೇಳಿದರೆ, ಒಬ್ಬನ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಆ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ನಡೆಯುವಂಥ ಯಾವುದೇ ಕಾರ್ಯಕ್ರಮ ಇರಲಿ, ಆ ಕಾರ್ಯಕ್ರಮ ಆಗಬೇಕಾದ್ರೆ ಅದರ ಚೇರ್ಮನ್ಶಿಪ್ ಅದು ಇರಬೇಕು ಆ ಶಾಸಕನಿಗೆ. ಇದು ಪ್ರೋಟೋಕಾಲ್. ಹಾಗಿರಬೇಕಾದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ಒಬ್ಬ ಸಮರ್ಥ ಡಿ ಸಿ ಅವರು ಸಹ ಇದನ್ನು ಬಹಳ ಆಲೋಚನೆ ಮಾಡಿ ಗಂಭೀರತೆಯನ್ನು ಅರ್ಥ ಮಾಡಬೇಕೊಳ್ಳುವಂತಹ ಅನಿವಾರ್ಯತೆ ಇದೆ. ಹಾಗಿರುವಾಗ ಏನಾದರೂ ತಪ್ಪು ನಡೆದಿದ್ರೆ ಅದನ್ನು ಸರಿಪಡಿಸಿಕೊಂಡು ಆ ಅದನ್ನು ಸರಿಪಡಿಸಿಕೊಂಡು ಹೋಗುವುದು ಸೂಕ್ತ ಅಂತ ಕಾಣ್ತಾ ಇದೆ. ಯಾಕಂತ ಹೇಳಿದರೆ ಇದು ಒಂದು ಕ್ರೀಡೆ ಆಗಿರ್ಬೋದು, ಇತ್ತ ಇನ್ನಿತರ ಯಾವುದೇ ಕಾರ್ಯಕ್ರಮ ಆಗಿರ್ಬೋದು, ಆ ಕಾರ್ಯಕ್ರಮವನ್ನು ಸರಿಯಾಗಿ ಕೊಂಡೋಗುವಂತಹ ಒಂದು ವಿಷಯ ಜಿಲ್ಲಾಡಳಿತಕ್ಕಿದೆ, ಕರ್ನಾಟಕದ ಸರ್ಕಾರಕ್ಕಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ಬಂಧುಗಳೇ.
ಪೂಜಾರವ್ರೆ, ಇದನ್ನ ಶಾಸಕರಿಗೆ ಆಗಿದ್ದು ಇದು ಕಮ್ಯುನಿಟಿ ಯಾಕೆ ತರ್ತಾ ಇದೀರಿ? ಒಂದು ಆಗಿದ್ದು ಒಂದು ಅದೇನೋ ಒಂದು ಇದರಲ್ಲಿ ಆಗಿದ್ದನ್ನ ನೀವು ಕಮ್ಯುನಿಟಿ ಅವಮಾನ ಹಾಗೆ ಅಂತೆಲ್ಲ ಅದನ್ನ ತರೋದು ಯಾಕೆ ಅಂತ ಇದು ಈ ಪ್ರಶ್ನೆಗೆ ಅದ್ಯಾಕೆ ತರೋದು?
ಖಂಡಿತವಾಗಿ ಹೇಳ್ತೇನೆ, ಯಾಕೆ
ಶಾಸಕರು ಒಂದು ತಗೊಂಡಿದ್ದಾರೆ, ವಿಚಾರ ತಗೊಂಡಿದ್ದಾರೆ, ನೀವು ಅದನ್ನ ಇದನ್ನ ಯಾಕೆ ಮಾಡ್ಬೇಕು ಅಂತ?
ಶಾಸಕರು ಆ ವಿಷಯವನ್ನು ತಗೊಂಡಿದ್ದಾರೆ. ಶಾಸಕರು ಆ ವಿಷಯವನ್ನು ತಗೊಂಡಿದ್ದಕ್ಕೆ ಅವರಿಗೆ ಸೂಕ್ತವಾದ ಉತ್ತರ ಇಷ್ಟರವರೆಗೆ ಸಿಕ್ಕಿಲ್ಲ ಸಿಕ್ಕಿಲ್ಲ. ಅದಕ್ಕೆ ಬೇಕಾಗಿ ನಾನು ಹೇಳ್ತಾ ಇದ್ದೇನೆ, ನಾವು ಕಮ್ಯುನಿಟಿ ಅಂತ ಹೇಳಿದರೆ ನಾವು ಇತರ ಕಮ್ಯುನಿಟಿಗೆ ಏನು ಸಂಘರ್ಷಕ್ಕೆ ಇಳಿಯುವ ವಿಷಯ ಅಲ್ಲ. ಇದು ವಿಷಯ ಏನಂತ ಹೇಳಿದರೆ ಈ ಸಮಾಜಕ್ಕೆ ಯಾವಾಗಲೂ ಅನ್ಯಾಯ ಆಗಬಾರ್ದು ಅಂತ ಮಾತ್ರ, ಬೇರೆ ಏನಿಲ್ಲ.
ಸಮಾಜಕ್ಕೆ ಆದ ಅನ್ಯಾಯ ಅಂತ ಯಾಕೆ ನೀವು ಪ್ಲೇಸ್ ಕೊಡುವುದು?
ಯಾಕೆ ಅಂತ ಹೇಳಿದರೆ
ಶಾಸಕರು ಅಂತ ಹೇಳಿದ್ರೆ ಶಾಸಕರು ಎಲ್ಲ ಸಮುದಾಯ ಇದೆ, ಅವರಿಗೆ ಅವಮಾನ ಅಂತ ಹೇಳಿದ್ರೆ ಇಡೀ ಕ್ಷೇತ್ರಕ್ಕೆ ಆಗುವ ಅವಮಾನ.
ಅವರು ಅವರ ಅವರ ಅನುಮಾನವನ್ನೇ ನಾನು ಪ್ರಶ್ನಿಸ್ತಾ ಇದ್ದೇನೆ, ಅವರ ಅನುಮಾನವನ್ನೇ ಪ್ರಶ್ನಿಸ್ತಾ ಇದ್ದೇನೆ.
ಅವರು ಹೇಳಿದ್ದಾರೆ ಶಾಸಕರಿಗೆ ಮಾಡ್ಲಿಕ್ಕೆ,
ಇಲ್ಲ, ಖಂಡಿತವಾಗಿಲ್ಲ,
ಕಮ್ಯುನಿಟಿ ಅವರು ಸೇರಿ ಮಾಡಬೇಕು.
ಸಮುದಾಯದ
ಖಂಡಿತವಾಗಿಲ್ಲ.
ಸಮುದಾಯದ
ಸರ್, ಈಗ ಡಿ ಸಿ ಅಧ್ಯಕ್ಷತೆಯಲ್ಲಿ ಸಭೆ, ಸಾರಿ, ಡಿ ಸಿ ಅಲ್ಲ, ಇವರು ಶಾಸಕ ಕ್ಯಾಂಡಿಡೇಟ್ ಅಧ್ಯಕ್ಷತೆಯಲ್ಲಿ ಹೇಳಿದ್ದಾರೆ ಪತ್ರ ಸರಿ. ಬಟ್ ಡಿ ಸಿ ಅವರು ಏನು ಹೇಳ್ತಿದ್ದಾರೆ ಅಂದ್ರೆ, ಸಭೆನೇ ನಡೆದಿಲ್ಲ ಯಾವುದು ಅಂತ ಹೇಳಿ.
ಹ್ಮ್
ಒಂದು ಡಿ ಸಿ ಒಂದು ನಿಮಿಷ, ಒಂದು ಡಿ ಸಿ ಅಧ್ಯಕ್ಷತೆಯಲ್ಲಿ ಸಭೆ ನಡೆದಿಲ್ಲ ಅಂತ ಹೇಳಿ ಡಿ ಸಿ ಅವರು ಹೇಳ್ತಾರೆ. ಇನ್ನೊಂದು ಸ್ಪೀಕರ್ ಅವರ ಅಧ್ಯಕ್ಷತೆಯಲ್ಲಿ ಮಾಡಬೇಕಿತ್ತು, ಅದು ನಡೆದಿಲ್ಲ ಅಂತ ಹೇಳ್ತಾರೆ. ಸಭೆನೇ ನಡೆದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗ ನಾಳೆಯ ನಾಡ್ದೇನೋ ಅದು ಫಿಕ್ಸ್ ಮಾಡ್ತಾರೆ ಬೆಂಗಳೂರು.
ಅಲ್ಲ, ಸಭೆ ನಡೆಯದಿದ್ರೆ ಈ ಕಾರ್ಯಕ್ರಮ ಹೇಗೆ ಆಗ್ತದೆ?
ಪೇಪರಲ್ಲಿ ಇದೆ, ಬಂದು
ಪೇಪರಲ್ಲಿ ಬಂದಿದೆ, ಕಾರ್ಯಕ್ರಮ ನಡೆದಿದೆ,
ಡಿ ಸಿ
ಅಲ್ಲಿ ಪೂಜೆ.
ಸಮುದಾಯಕ್ಕೆ ಯಾವ ರೀತಿ
ಯಾಕಂತ ಹೇಳಿದರೆ ಇಷ್ಟೊಂದು ಕಾರ್ಯಕ್ರಮಗಳು ಇಲ್ಲಿ ನಡೀತಾ ಇದೆ. ಇವತ್ತು ಸ್ಮಾರ್ಟ್ ಸಿಟಿಯಿಂದಾಗಲಿ ಇನ್ನೊಂದಾಗಲಿ ತುಂಬ ಕಾರ್ಯಕ್ರಮಗಳು ಈ ಜಿಲ್ಲೆಯಲ್ಲಿ ನಡೀತಾ ಇದೆ. ನಡೆಯುವಾಗ ಆ ಶಾಸಕರಿಗೆ ಸಿಗುವ ಗೌರವ ಏನಿದೆ ಅದು ಖಂಡಿತವಾಗಿ ಸಿಗಲೇಬೇಕಲ್ಲ.
ಅವರ ಕ್ಷೇತ್ರ ಅಲ್ಲ ಪಿಲಿಕುಳ, ಅವ್ರು ಯಾಕೆ ಇಂಟ್ರೆಸ್ಟ್ ತಗೊಂಡಿಲ್ಲ ಅಂತ? ಕೇವಲ ಮೂಡುಬಿದ್ರೆಗೆ ಮಾತ್ರ ಅವರು ಇಂಟ್ರೆಸ್ಟ್ ತಗೊಂಡ್ರು.
ಯಾವಾಗ ಇದು ಹತ್ತು ವರ್ಷ ನಡೆದಿತ್ತು, ಹತ್ತು ವರ್ಷದ ಹಿಂದೆ ಮಾತ್ರ ನಡೆದದ್ದು.
ಇವತ್ತು ಆರು ವರ್ಷ ಆಯ್ತು ಅವರು ಶಾಸಕರಾಗಿ.
ಸರಿ, ಹತ್ತು ವರ್ಷದ ಹಿಂದೆ ಮಾತ್ರ ಕಂಬಳ ನಡೆದದ್ದು ಅಂತ ಹೇಳಿದೆ.
ಅದನ್ನು
ಬಿಜೆಪಿ ಸರ್ಕಾರ ಇದ್ದಾಗ ಕಂಬಳ ಆಗ್ಲಿಲ್ಲ ಅಂತ.
ಹಾಂ, ಖಂಡಿತ ಬಿ ಜೆ ಪಿ ಸರ್ಕಾರ ಇರುವಾಗ ಕಂಬಳ ಆಗಲಿಲ್ಲ. ಆದರೆ ಕ್ರೀಡೆಗೆ ಬಿ ಜೆ ಪಿ ಸರ್ಕಾರ ಇರಲಿ ಯಾವ ಸರ್ಕಾರ ಇರಲಿ ಬಹಳ ಪ್ರೋತ್ಸಾಹವನ್ನು ಕೊಟ್ಟಿದೆ.
ಅಂದ್ರೆ ಕಂಬಳ ವಿಚಾರದಲ್ಲಿ ಯಾಕೆ ನೀವು ರಾಜಕೀಯ ಮಾಡ್ತೀರಿ? ಇನ್ನೊಂದು ಕಡೆ ನಿಮ್ಮ ಕಮ್ಯುನಿಟಿಯನ್ನು ಕೂಡ ಎಲ್ದಾಕಿ
ಅದು ಜಿಲ್ಲಾ
ಕಂಬಳ ವಿಷಯದಲ್ಲಿ ನಾವು ರಾಜಕೀಯ ಮಾಡ್ತಾ ಇಲ್ಲ, ಕಂಬಳ ವಿಷಯದಲ್ಲಿ ಸರ್ಕಾರ ರಾಜಕೀಯ ಮಾಡ್ತಾ ಇದೆ, ಡಿ ಸಿ ಅವರು ರಾಜಕೀಯ ಮಾಡ್ತಾ ಇದ್ದಾರೆ. ಅದು ಮಾಡಬಾರ್ದು ಅಂತ ನಾವು ಹೇಳುವುದು.
ಅವ್ರು ಹೇಳಿದ್ರು ತಪ್ಪಾಗಿದ್ರೆ ನಾವು ಸರಿ ಮಾಡ್ಕೊಳ್ತೇವೆ ಅಂತ.
ಸರಿ ಮಾಡಬೇಕು ಅವರು.
ಅದನ್ನೇ ಹೇಳೋದು. ಅದನ್ನೇ ಹೇಳೋದು.
ಈಗ ಅಲ್ಲಿ ಕಂಬಳಕ್ಕೆ ಸಂಬಂಧಪಟ್ಟಾಗೆ ಪಿಲಿಕುಳದ ಮುಖ್ಯಸ್ಥರು ಏನೋ ಪತ್ರ ಒಂದು ಬರೆದಿದ್ದಾರೆ ಡಿ ಸಿ, ಅಂದ್ರೆ ಸೈಲೆಂಟ್ ಝೋನ್ ಮಾಡಬೇಕು.
ಹೌದು ಹೌದು,
ಸೈಲೆಂಟ್ ಝೋನ್ ಅಂದ್ರೆ ಕಂಬಳನೂ ಮಾಡ್ಲಿಕ್ಕೆ ಆಗೋಲ್ಲ.
ಖಂಡಿತವಾಗಿ ಅದರ ಬಗ್ಗೆ ಅವರು ವಿಮರ್ಶೆ ಮಾಡಲೇಬೇಕಾಗ್ತದೆ. ನಾನು ಹೇಳಲಿಕ್ಕೆ ಅಸಮರ್ಥನಾಗಿದ್ದೇನೆ. ಪತ್ರ.